ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಮೆನಪ್ಟ ಎಲ್ಲ ಜನರ ಧ್ವನಿಯಾಗಿ ಕಂದಾಯ ಹೆಚ್ಚಾಯಿತು, ಜೊತೆಗೆ ಸಾಕಷ್ಟು ಆದಾಯ ಇಲ್ಲ ಅಥವಾ ಬೆಳೆ ಇಲ್ಲ, ಹಾಗಾಗಿ ಕಡಿಮೆ ಮಾಡಿಕೊಡಿ ಅಂತ ಹೇಳಿಬಿಟ್ಟು ಕಂದಾಯದ ಅಧಿಕಾರಿಯನ್ನು ಕೇಳಿರ್ತಾನೆ. ಆದರೆ ಅವನು ಅದಕ್ಕೆ ಸಿದ್ಧವಾಗಿರದೆ ಅವನಿಗೆ ಸಾಕಷ್ಟು ಹೊಡೆತವನ್ನು ಕೊಡಿಸಿ ಒಂದು ಕಡೆ ಕಟ್ಟಿ ಹಾಕ್ತಾನೆ. ಆನಂತರ ನಿಮ್ಮ ಶಸ್ತ್ರಾಗಾರದಲ್ಲಿ ಬಿಲ್ಲು ಬಾಣ ಯಾಕೆ ಇಟ್ಕೊಂಡಿಲ್ಲ ಅಂತ ಗೇಬುವನ್ನು ಪ್ರಶ್ನೆ ಮಾಡ್ತಾನೆ. ಗೇಬು ಕೂಡ ಅದಕ್ಕೆ ಸಿದ್ಧವಾಗಿ ಇರೋದಿಲ್ಲ. ಏಕೆಂದರೆ ಆ ದಿನ ನಡೆದಿದ್ದಕ್ಕೆ ತಾನು ಹೊಣೆಗಾರ ಅಂತ ಒಪ್ಪಕ್ಕೆ ಅವನು ಸಿದ್ಧ ಇರೋದಿಲ್ಲ. ಆಗ ಆ ಕಂದಾಯದ ಅಧಿಕಾರಿ ಟೆಹುಟಿ ಹೇಳ್ತಾನೆ, ಎರಡು ಕಾಲಿನ ಪ್ರಾಣಿಗಳು ನಿಮ್ಮ ಕಡೆ ನುಗ್ಗಿದಾಗ ಏನು ಮಾಡ್ತೀರಾ ಅಂತ ಹೇಳಿದಾಗ, ಈ ಊರಿನ ಜನ ನಮ್ಮ ಮೇಲೆ ಏರ್ ಬರ್ತಾರೆ ಅಂತ ನಿಮ್ಗೆ ಅನಿಸುತ್ತಾ ಅಂತ ಅವನಂತಾನೆ. ಇವರು ನಿಮ್ಮೂರಿನ ಜನ, ನೀವೇ ಹೇಳಬೇಕು ಅವ್ರ ಬಗ್ಗೆ ಅಂತ ಹೇಳಿ ಹೇಳ್ತಾನೆ. ಗೇಬು ಏನು ಮಾತಾಡಲಾರ್ದೆ ಸುಮ್ಮನಾಗ್ತಾನೆ. ಜನ ಕೆರಳ್ಬಿಟ್ಟಿದ್ದಾರೆ ಅಂತ ಜನರ ಪರವಾಗಿ ಹೇಳ್ತಾನೆ. ನಾನು ಕೆರಳಿಸಿದ್ದೀನ ಅವನನ್ನು, ಜನರಿಗೆ ಸಮಾಧಾನ ಆಗಲಿ ಅಂತ ಹೇಳಿಬಿಟ್ಟು ನಾನು ಆ ಮುಖಂಡನನ್ನು ಬಿಡಬೇಕಾ ಅಂತ ಕೇಳಿದಾಗ, ಕಾವಲು ಭಟ್ಟರಿಗೆ ಬಿಲ್ಲು ಬಾಣ ಕೊಡ್ತೀನಿ, ಬಹಳ ಇಲ್ಲ ನಮ್ಮ ಹತ್ರ, ಇರೋದನ್ನೆಲ್ಲ ತಗೊಳ್ಳಿ ಅಂತ ಹೇಳಿಬಿಟ್ಟು ಗೇಬು ಹೇಳ್ತಾನೆ. ನಿಮ್ಮವ್ರಿಗೆಲ್ಲ ನಮ್ಮ ಭಟರಿಗೆ ಕೊಡಿ, ವಕೀಲನ ವಶಕ್ಕೆ ಕೊಡಿ ಅಂಥೇಳಿ ಹೇಳ್ತಾನೆ. ಅಂದರೆ ವಕೀಲನ ಕೈಯಲ್ಲಿ ಸಾಕಷ್ಟು ವಧೆ ತಿನ್ನಿಸಿದ್ರು ಕೂಡ ಇನ್ನಷ್ಟು ಶಸ್ತ್ರಾಸ್ತ್ರಗಳನ್ನು ಕೊಟ್ಟರೆ ಅಕಸ್ಮಾತ್ ದಂಡೆತ್ತಿ ಬಂದರೆ ಆ ಜನರಿಗೆ ಅವ್ರಿಗೆ ಸಾಕಷ್ಟು ಹಿಂಸೆ ಕೊಡಬಹುದು ಅಂತ ಹೇಳಿಬಿಟ್ಟು ಟೆಹುಟಿಯ ಉದ್ದೇಶ ಆಗಿರುತ್ತೆ. ವಕೀಲ ತಕ್ಷಣ ಮೇಲೆ ಹತ್ತು ಬರ್ತಾನೆ. ಆಗ ಟೆಹುಟಿ ಆಜ್ಞಾಪ ಮಾಡ್ತಾನೆ, ಶಸ್ತ್ರಾಗಾರದಲ್ಲಿ ಇರೋದನ್ನೆಲ್ಲ ವಶಕ್ಕೆ ತಗೋ ಅಂತ ಹೇಳಿಬಿಟ್ಟು. ಅಪ್ಪಣೆ ಅಂತ ಹೇಳಿಬಿಟ್ಟು ವಕೀಲ ಇಳಿದು ಹೋಗ್ತಿದ್ದ ಹಾಗೆ ಟೆಹುಟಿ ಮತ್ತೆ ಹೇಳ್ತಾನೆ, ಇಲ್ಲಿ ನಮ್ಮ ಪ್ರಾಣ ರಕ್ಷಣೆಗೂ ಕೂಡ ಏನು ವ್ಯವಸ್ಥೆನೇ ಇಟ್ಟಿಲ್ಲ ನೀವು ಸರಿಯಾಗಿ ಅಂತ ಹೇಳ್ತಾನೆ. ಆಗ ಗೇಬುಗೆ ಸಿಟ್ಟು ಬರುತ್ತೆ. ಟೆಹುಟಿ, ನಿಮ್ಮ ಪ್ರಾಣಕ್ಕೆ ನಾನು ಹೊಣೆ ಆಗಿರ್ತೀನಿ ಅಂತ ಸಿಟ್ಟನ್ನು ನುಂಗ್ಕೊಂತ ಹೇಳ್ತಾನೆ. ಆಯಿತು, ಹೊಣೆ ಆಗಿದ್ದೀರಲ್ಲ, ಹೊರಗಡೆ ಈಗೇನಾಗ್ತಾಯಿದೆ ಹೇಳಿ ಅಂತ ಹೇಳಿದಾಗ ಗೂಢಚಾರರನ್ನು ಕಳಿಸಿ ತಿಳ್ಕೊತೀನಿ ಅಂತ ಹೇಳ್ತಾನೆ. ಇನ್ನೂ ಕಳಿಸ್ಬೇಕಾ ನೀವು ಅಂತ ಹೇಳಿಬಿಟ್ಟು ಗೇಬು ಕೈ ತಟ್ತಾನೆ. ಗೇಬು ಕೈ ತಟ್ಟಿ ಆ ತನ್ನ ಸೇವಕನಿಗೆ ಹೇಳ್ತಾನೆ, ಬೇಹಿನವ್ರು ಎಲ್ಲಿದ್ದಾರೆ ಅಂತ ಹೇಳಿದಾಗ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳ್ತಾನೆ. ಆಹಾ, ಬರೀ ಊಟಕ್ಕಷ್ಟೇ ನಿಮ್ಮ ಜನ ಇರೋದು ಅಂತ ಹೇಳಿಬಿಟ್ಟು ಟೆಹುಟಿ ತಿರಸ್ಕಾರದಿಂದ ಹೇಳ್ತಾನೆ. ಅಂದರೆ ತಾನು ಮಾಡಿದ ತಪ್ಪಿನಿಂದ ಜನರಲ್ಲಿ ಎಂಥ ಪ್ರತಿಕ್ರಿಯೆ ಬರುತ್ತೆ ಅಂತ ಅವನಿಗೊಂಥರ ಆತಂಕ ಕೂಡ ಆಗಿರುತ್ತೆ. ಒಂದು ವೇಳೆ ಅಷ್ಟೊಂದು ಜನ ದಂಗೆ ಎದ್ದರೆ ಅನ್ನೋ ಒಂದು ಭಯನೂ ಕಾಡ್ತಾ ಇರುತ್ತೆ.
ಆನಂತರ ಅವರ ಮಾತು ಕೇಳಿಸದೇ ಇರೋ ಹಾಗೆ ಗೇಬು ತನ್ನ ಸೇವಕನಿಗೆ ಹೇಳ್ತಾನೆ, ತಕ್ಷಣ ಬೇಹಿನವ್ರನ್ನ ಊರೊಳಗೆ ಕಳಿಸು ಅಂತ. ಬೇಹಿನವರು ಅಂದರೆ ಜನರ ಮಧ್ಯೆನೇ ಇದ್ದು ಅವ್ರು ಏನು ಮಾತಾಡ್ತಾರೆ ಅಂತ ತಿಳ್ಕೊಂಡು ಕೇಳಿಕೊಂಡು ಬಂದು ಯಜಮಾನನಿಗೆ ಅಥವಾ ರಾಜನಿಗೆ ಅಥವಾ ರಾಜನ ಪರಿವಾರಕ್ಕೆ ಹೇಳೋ ಅಂಥವ್ರಿಗೆ ಬೇಹಿನವರು ಅಂತ ಹೇಳ್ತಾರೆ. ಟೆಹುಟಿನು ಮಾತು ಸೇರಿಸ್ತಾನೆ, ಹೋಗಿ ಬೇಗ ವಾಪಸ್ಸಾಗಲಿ, ಅಲ್ಲಲ್ಲಿ ಹೊಗೆ ಆಡೋ ಕೊಳ್ಳಿಗಳಿದ್ದೇ ಇರುತ್ತೆ, ನೀರು ಸುರಿದು ಅವನ್ನ ಆರಿಸೋದು ಅಗತ್ಯ, ಏಕೆಂದರೆ ನಾಳೆ ಬೆಳಗ್ಗೆಯಿಂದಲೇ ಕಂದಾಯ ವಸೂಲಿ ಮಾಡಬೇಕು ಅಂತ ಆರಂಭದಲ್ಲೇ ಡಂಗೂರ ಸಾರಿಸಿ ಆನಂತರ ಬೇಹಿನವರು ಅಲ್ಲೆಲ್ಲ ನೋಡ್ಕೊಂಡು ಬರಲಿ ಅಂತ ಹೇಳ್ತಾನೆ. ಅಂದರೆ ಇವನ ಕಂದಾಯ ವಸೂಲಿಯ ಪದ್ಧತಿ ಜನರಿಗೆ ವಿರೋಧವಾಗಿರುತ್ತೆ. ಕಷ್ಟ ಇರಲಿ ಸುಖ ಇರಲಿ ರಾಜನಿಗೆ ಸಲ್ಲಬೇಕಾದದ್ದನ್ನು ಇವರು ಸಲ್ಲಿಸಲೇಬೇಕಾಗಿರುತ್ತೆ. ಅದು ರಾಜನಿಗೆ ಹೋಗೋಕ್ಕಿಂತ ರಾಜನ ಪರಿವಾರದ ಇತರ ಅಧಿಕಾರಿಗಳಿಗೆ ಹೋಗುತ್ತೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಜೊತೆಗೆ ಜನರಲ್ಲಿ ಸಾಕಷ್ಟು ಆದಾಯ ಇಲ್ಲದೆ ಇರೋದ್ರಿಂದ ಕಂದಾಯ ಕೊಡೋದು ಅವ್ರಿಗೆ ಕಷ್ಟವಾಗಿರುತ್ತೆ. ಆದರೆ ಟೆಹುಟಿಗೆ ಇವ್ಯಾವುದು ಬೇಕಿರೋದಿಲ್ಲ. ಸರಿ, ಗೇಬು ಎದ್ದು ಹೋಗ್ತಾನೆ, ಸೇವಕರನ್ನು ಕರ್ಕೊಂಡು ಕೆಳಗಿಳಿದು ಹೋಗ್ತಾನೆ. ಪ್ರಾಂತಪಾಲ ಹೋದ ಅಂತ ಹೇಳಿಬಿಟ್ಟು ಭೂಮಾಲೀಕರು ಕೂಡ ಪೀಠವನ್ನು ಬಿಡ್ತಾರೆ, ಹೊರಡಕ್ಕೆ ಸಿದ್ಧ ಆಗ್ತಾರೆ. ಆದರೆ ಟೆಹುಟಿ ನೀವೆಲ್ಲ ಕೆಳಗಡೆನೇ ಇರಬೇಕು, ಹೋಗೋ ಹಾಗಿಲ್ಲ ಅಂತ ಹೇಳ್ತಾನೆ. ತಾನು ಎದ್ದು ಮುಖಮಂಟಪದ ಕಡೆಗೆ ಹೋಗ್ತಾನೆ. ಬಕೀಲ ಅಂಗಳದಲ್ಲಿ ಅತ್ತಿಂದಿತ್ತ ಓಡಾಡ್ತಾ ಇರ್ತಾನೆ. ತನ್ನ ಭಟರ ಭುಜಗಳ ಮೇಲೆ ಬಿಲ್ಲು ಬಾಣಗಳಿದ್ದದ್ದನ್ನು ನೋಡಿ ಟೆಹುಟಿಗೆ ಸ್ವಲ್ಪ ಸಮಾಧಾನ ಆಗಿರುತ್ತೆ. ಅಂದರೆ ಜನಕ್ಕೆ ಜನ ಏನಾದರೂ ಒಂದು ವೇಳೆ ತೊಂದರೆ ಕೊಟ್ಟರೆ ಈ ತನ್ನ ಭಟರು ಬಿಲ್ಲುಗಳನ್ನು ಉಪಯೋಗಿಸಿ ಅವರಿಗೆ ಸರಿಯಾದ ಶಾಸ್ತ್ರ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಟೆಹುಟಿಗೆ ಸಮಾಧಾನ ಆಗತ್ತೆ. ಇನ್ನು ಬೀದಿ ಕಡೆ ನೋಡ್ತಾನೆ. ಆ ರಾಜಗೃಹದ ಬೀದಿನಲ್ಲಿ ಜನರ ಸಂಚಾರನೇ ಇರೋದಿಲ್ಲ. ತಾಳೆ ಮರಗಳ ನೆರಳಲ್ಲಿ ಅಲ್ಲಲ್ಲಿ ಸಣ್ಣ ಗುಂಪುಗಳಲ್ಲಿ ಜನ ಸೇರಿರ್ತಾರೆ. ನಗಾರಿಯವನು ಮಹಾದ್ವಾರದ ಹೊರಗಡೆಗೆ ಬರ್ತಾನೆ. ಕೇಳ್ರಿ ಕೇಳ್ರಿ ಅಂತ ಆರಂಭಿಸ್ತಾನೆ ತನ್ನ ಮಾತನ್ನು. ಸಮಾಧಾನ, ಆತಂಕ, ಆತ್ಮವಿಶ್ವಾಸ, ಅಳುಕು ಎಲ್ಲನೂ ಇರುತ್ತೆ. ಮೆದುಳು ಧಿಮಿಗುಡ್ತಾ ಇರುತ್ತೆ. ಸ್ವಲ್ಪ ಹೊತ್ತು ವಿಶ್ರಮ ಪಡೋದು, ವಿಶ್ರಮಿಸೋದು ಒಳ್ಳೆಯದು ಅಂತ ಅಂದ್ಕೊಂಡು ಟೆಹುಟಿ ತನ್ನ ಅತಿಥಿ ಕೋಟೆ ಒಳಗಡೆಗೆ ಬರ್ತಾನೆ. ಇನ್ನು ಕೆಳಗಡೆ ಬಂದಿದ್ದ ಗೇಬು ಮೆನೆಪ್ಟ ಹತ್ತಿರಕ್ಕೆ ಬರ್ತಾನೆ. ಮೆನೆಪ್ಟ ಅರ್ಧಂಬರ್ಧ ಕಣ್ಣುಗಳನ್ನು ತೆರೆದಿರ್ತಾನೆ. ಯಾವನಯ್ಯ ನೀನು, ಏನು ಮಾತಾಡಿದೆ? ಅಬ್ಟುಗೆ ಹೋದವನು ಅಲ್ಲಿ ದೇವ್ರಿಗೆ ಬುದ್ಧಿನ ಕಾಣಿಕೆ ಕೊಟ್ಬಿಟ್ಟು ಬಂದಿದೆಯಾ ಹೇಗೆ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಮೆನೆಪ್ಟಾನ ಕಣ್ಣುಗಳು ಇನ್ನೂ ಸ್ವಲ್ಪ ತೆರೆಯುತ್ತವೆ, ಆದರೆ ತುಟಿಗಳು ಪರಸ್ಪರ ಅಂಟ್ಕೊಂಡಿರುತ್ತೆ. ಮಾತಾಡ್ಲಿಕ್ಕೆ ಆಗದೇ ಇರೋ ಹಾಗೆ ಬಕೀಲ ಅವನಿಗೆ ಚಾಟಿ ಏಟು ಕೊಟ್ಟಿರ್ತಾನೆ.
ಗೇಬು ತಲೆ ಅಲ್ಲಾಡಿಸ್ತಾನೆ, ಇಪ್ಯೂವರ್ನ ಕಡೆಗೆ ಹೊರಡ್ತಾನೆ. ಇಪ್ಯೂವರ್ ಅನ್ನೋನು ಬರ್ಕೊಳ್ಳೋ ಅಂಥವನು, ಲಿಪಿಕಾರ ಅವನು. ಹೋಗು, ಊಟ ಮಾಡ್ಕೊಂಡು ಬಾ, ಅವ್ರಿಗೂ ಹೇಳು, ಗೇಬು ನೌಕರರನ್ನ ಉಪವಾಸ ಕೆಡೋದ ಅನ್ನೋ ದೂರು ನಿಮ್ಮಿಂದ ಬರೋದು ಬೇಡ ಅಂತ ಹೇಳ್ತಾನೆ. ಅಂದರೆ ಈ ಮೆನೆಪ್ಟಾನನ್ನು ಕಾಯ್ಕೊಂಡು ಒಂದಿಬ್ಬರು ಅಲ್ಲಿ ಕಾಯ್ಕೊಂಡು ನಿಂತಿರ್ತಾರೆ ಭಟ್ರು, ಅವರೆಲ್ರಿಗೂ ಊಟ ಮಾಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಗೇಬು ಹೇಳ್ತಾನೆ. ನೀವು ವಿಶ್ರಾಂತಿ ತಗೊಳ್ಳಿ ಅಂತ ಎಪ್ಪಿಯವರಿಗೆ ಹೇಳ್ತಾನೆ. ಆಯಿತು, ಬೇಹ್ನವ್ರು ಬಂದ ಕೂಡಲೇ ಎಬ್ಸು, ಒಂದು ಸ್ವಲ್ಪ ಹೊತ್ತು ಮಲಗ್ತೀನಿ ಅಂತ ಹೇಳ್ಬಿಟ್ಟು ಇಪ್ಪಿಯವರು ಹೇಳ್ತಾನೆ. ಇನ್ನು ಗೇಬು ಒಳಗಡೆ ಕೊಠಡಿಗಳ ಕಡೆಗೆ ಹೊರಡ್ತಾನೆ. ಅಲ್ಲಿ ಸಿನ್ಯೂಹೆ ಇವನ ಹತ್ರ ಬರ್ತಾನೆ. ಸಿನ್ಯೂಹೆ ಅನ್ನೋನು ಅವನು ಒಬ್ಬ ಭೂಮಾಲೀಕ. ನನ್ನ ಹೆಂಡತಿ ಅಂತ ಅವನು ಗೇಬು ಹತ್ರ ಹೇಳ್ತಾನೆ. ಗೊತ್ತು ಗೊತ್ತು ನನಗೆ, ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಕೊಂಡು ಅರ್ಚಕರು ಬರಲಿ, ಇನ್ನೊಂದು ಸಲ ಟೆಹುಟಿ ಹತ್ರ ಬೈಸ್ಕೊಳ್ಳೋದು ಯಾಕೆ, ಅವ್ರು ಕೇಳೋ ಅಷ್ಟರಲ್ಲಿ ಅರ್ಚಕರನ್ನು ಕಳಿಸು, ನಿನ್ನ ಮನೆಯಲ್ಲಿದ್ದಾರವರು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಸಿನ್ಯುಹಿ ತನ್ನ ರೋಗಗ್ರಸ್ತಳಾದ ಹೆಂಡತಿಯನ್ನು ನೋಡಬೇಕು ಅನ್ನೋ ಆತಂಕದಲ್ಲಿ ಇದ್ದಿದ್ದರಿಂದ ಅವನು ಗೇಬುಗೆ ವಂದಿಸ್ಬಿಟ್ಟು ಹೊರಡ್ತಾನೆ. ಇನ್ನು ಬೇರೆ ಭೂಮಾಲೀಕರು ಅಂಗಳದಲ್ಲಿ ಒಂದು ತಾವರೆ ಕೊಳ ಇರುತ್ತೆ, ಜೊತೆಗೆ ಅಲ್ಲಲ್ಲಿ ಪೊದೆಗಳಿರುತ್ತೆ, ಆ ಗಿಡಗಳ ನೆರಳಿನ ಕಡೆಗೆ ನಡೀತಾರೆ. ಇಷ್ಟೊತ್ತಿಗಾಗಲೇ ರಾ ಅಂದರೆ ಸೂರ್ಯ ಪಶ್ಚಿಮದ ಕಡೆಗೆ ತಿರುಗಿಕೊಂಡಿರೋದ್ರಿಂದ ಆ ಪ್ರಾಕಾರದ ನೆರಳು ಅಂಗಳದಲ್ಲಿ ಆವರಿಸಿರುತ್ತೆ, ಸ್ವಲ್ಪ ಹಿತಕರವಾಗಿರುತ್ತೆ. ಇನ್ನು ಊಟ ಮಾಡಬೇಕು, ತನ್ನಿಂದ ಅದಾಗಲ್ಲ ಅಂತ ಇಬ್ಬಿಯವರಿಗೆ ಅನಿಸುತ್ತೆ. ಮನಸ್ಸಿಗೆ ಏನೋ ಒಂದು ದುಃಖ ಕವಿದಿರುತ್ತೆ. ಯಾವುದಾದ್ರೂ ಒಂದು ಮೂಲೆಯಲ್ಲಿ ಕೂತು ಮನದಣಿಯೋ ಹಾಗೆ ಅಳಬೇಕು ಅಂತ ಅನ್ನಿಸ್ತಿರುತ್ತೆ. ಏಕೆಂದರೆ ಆ ಪರಿ ಮೆನೆಪ್ಟಾಗೆ ಹೊಡೆದಿರ್ತಾರೆ, ಅವನಿಗೆ ಅದು ಸಮಾಧಾನ ಕೊಟ್ಟಿರೋದಿಲ್ಲ. ಆದರೆ ತಾನು ರಾಜಗೃಹದ ಉದ್ಯೋಗಿ, ಇನ್ನು ಹತ್ಕೊಳ್ಳೋಂಥ ಕೂತ್ಕೊಳ್ಳೋಕ್ಕೆ ತನಗೆ ಬಿಡುವು ಇಲ್ಲ, ಸ್ವಾತಂತ್ರ್ಯನೂ ಇಲ್ಲ, ತಾನು ಅಳೋ ಹಾಗಿಲ್ಲ ಅಂತ ಮನಸ್ಸಿನಲ್ಲಿ ದುಃಖವನ್ನು ನುಂಗ್ಕೊಂತಾನೆ. ಇದೆಲ್ಲ ಯಾಕೆ ಅಂದರೆ ಈ ಮೆನೆಪ್ಟ ಇಪ್ಯೂವರನ್ಗೆ ತುಂಬ ಪರಿಚಿತನೂ ಅಲ್ಲ, ಹಾಗೆ ಅಪರಿಚಿತ ಕೂಡ ಅಲ್ಲ, ಇವನಿಗೆ ಗೊತ್ತಿದ್ದಂತಹ ವ್ಯಕ್ತಿನೇ ಅವನು. ಸುಮಾರು ಒಂದು ತಿಂಗಳ ಹಿಂದೆ ಇದೇ ಮೆನೆಪ್ಟ ಇಪ್ಪುವರನ ಮನೆಗೆ ಹೋಗಿರ್ತಾನೆ. ನನ್ನ ಮಗನಿಗೆ ಓದು ಬರಹ ಹೇಳ್ಕೊಡ್ತೀರಾ ಅಂತ ಕೇಳಿರ್ತಾನೆ. ಆಗ ಆ ದೇವಮಂದಿರದಲ್ಲಿ ತರಗತಿ ಅಂತ ಇರೋದಿಲ್ಲ. ದೇವಮಂದಿರ ಅಂದರೆ ದೇವಸ್ಥಾನಗಳಿದ್ದ ಹಾಗೆ ಆ ದೇವಸ್ಥಾನಗಳಲ್ಲಿನೇ ಪಾಠಗಳು ಪ್ರವಚನಗಳು ಹೇಳ್ಕೊಡ್ತಾ ಇರ್ತಾರೆ. ಅದು ಕೂಡ ಅರ್ಚಕನ ಸಮ್ಮತಿಯನ್ನು ಪಡ್ಕೋಬೇಕು. ಅರ್ಚಕನ ಸಮ್ಮತಿಯನ್ನು ಪಡ್ಕೊಂಡು ಇಪ್ಯುವರು ತನ್ನ ಪ್ರಾಂತಪಾಲನ ಮಕ್ಕಳಿಗೆ ಮಾತ್ರ ರಾಜಗೃಹದಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ತಾ ಇದ್ದ. ತನ್ನ ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂತ ಆ ಊರಿನ ಹಿರಿಯ ಭೂಮಾಲೀಕನಾದ ನುಟ್ಮೋಸ್ಗೆ ಇಷ್ಟ ಇರುತ್ತೆ. ಪಾಠ ಹೇಳ್ಕೊಡೋಕ್ಕೆ ಅಂತ ಅವನ ಮನೆಗೆ ಇಪ್ಯುವರು ಸಂಜೆ ಹೊತ್ತು ಹೋಗಿರ್ತಾನೆ. ಒಂದೆರಡು ದಿನ ಆ ಮಕ್ಕಳು ಇವನ ಹತ್ರ ಬಂದಿರ್ತಾರೆ. ಆಮೇಲೆ ಆ ನುಟ್ಮೋಸ್ನ ಹೆಂಡತಿ ಮಕ್ಕಳು ಲಿಪಿ ಬೇಡ ಅಂತವೆ, ಹಾಗಾಗಿ ಬೇಡ ನೀವು ಬರೋದು ಅಂತ ಹೇಳಿರ್ತಾಳೆ. ಅಲ್ಲಿಗೆ ವಿದ್ಯಾಭ್ಯಾಸ ಅನ್ನೋದು ಆ ಜನಕ್ಕೆ ಬೇಕೇ ಇರೋದಿಲ್ಲ. ಅಂಥದ್ರಲ್ಲಿ ಅಂದರೆ ಭೂಮಾಲೀಕರ ಮಕ್ಕಳಿಗೇನೆ ವಿದ್ಯಾಭ್ಯಾಸ ಬೇಡ ಅಂದರೆ ಒಬ್ಬ ಸಾಮಾನ್ಯ ಮನುಷ್ಯನಾದ ಮೆನೆಪ್ಟ ನನ್ನ ಮಕ್ಕಳಿಗೆ, ನನ್ನ ಮಗನಿಗೆ ವಿದ್ಯಾಭ್ಯಾಸ ಹೇಳ್ಕೊಡಿ ಅಂತ ಕೇಳ್ತಾ ಇದ್ದಾನಲ್ಲ, ಇವನೆಂಥ ವಿಚಿತ್ರ ಮನುಷ್ಯ ಇವನು, ಇದೇನು ಹುಚ್ಚು ಇವನಿಗೆ ಅಂತ ಇಪ್ಪಿಯವರಿಗೆ ಅನಿಸಿರುತ್ತೆ. ದುಟ್ಮೋಸ್ ಮನೆಯಲ್ಲಿ ಆದದ್ದನ್ನು ಅವನು ಮೆನೆಪ್ಟಾಗೂ ಕೂಡ ಹೇಳ್ತಾನೆ, ಈ ಥರ ಆಯಿತು, ಓದು ಬರಹ ಕಲಿಯೋದು ತುಂಬ ಸುಲಭ ಅಲ್ಲ ಅಂತ ಹೇಳ್ತಾನೆ. ಆಗ ಮೆನೆಪ್ಟ ಹೇಳ್ತಾನೆ, ಇಲ್ಲ ನನ್ನ ಮಗ ತುಂಬ ಆಸೆ ಪಡ್ತಾನೆ ಅಂತ ಹೇಳಿದಾಗ, ಸರಿಯಪ್ಪ ಹೇಳ್ಕೊಡ್ತೀನಿ, ಸಾಯಂಕಾಲ ನನ್ನ ಮನೆಗೆ ಬಂದಮೇಲೆ ಕಳಿಸ್ಕೊಡು. ಆಯ್ತು, ಯಾವಾಗಿಂದ ಕಳಿಸ್ತೀಯಾ ಅಂತ ಕೇಳಿರ್ತಾನೆ. ಅಬ್ಡು ಯಾತ್ರೆಗೆ ಹೊರಟಿದ್ದೀವಿ, ಅಲ್ಲಿಂದ ಬಂದ ಮೇಲೆ ಕಳಿಸ್ತೀವಿ ಅಂತ ಕೂಡ ಇವನು ಹೇಳಿರ್ತಾನೆ. ಒಳ್ಳೇದಪ್ಪ, ಆಮೇಲೆ ಶುರು ಮಾಡೋಣ ಅಂತ ಇಪ್ಯೂವರ್ ಕೂಡ ಹೇಳಿರ್ತಾನೆ. ಈ ಮೆನೆಪ್ಟಾನನ್ನು ಕುರಿತು ಇಪ್ಯೂವರ್ಗೆ ಒಂದು ಬಗೆಯ ಸಮಾಧಾನ ಇರುತ್ತೆ. ಎಷ್ಟು ಅಸಾಧಾರಣ ಮನುಷ್ಯ ಅಲ್ವಾ ಇವನು, ಗೊತ್ತೇ ಇರಲಿಲ್ಲ, ಹೊಡೆದಾಗೂ ಕೂಡ ಬಿಗಿದು ಕಟ್ಟಿದಾಗಲೂ ಕೂಡ ಒಂದು ಚೂರು ಮಿಸ್ಕಾಡಲಿಲ್ಲ, ಎಂತಹ ಅದ್ಭುತ ವ್ಯಕ್ತಿ ಇವನು ಅಂತ ಇಪ್ಯೂವರ್ ಅನ್ಕೊತಾನೆ. ಇಷ್ಟೊಂದು ತಿಳ್ಕೊಂಡಿರೋನು ಮಗನಿಗೆ ಓದು ಬರಹ ಕಲ್ಸೋಕ್ಕೆ ಯೋಚನೆ ಮಾಡಿದ್ದು ಎಷ್ಟು ಸಹಜ. ತುಂಬ ಒಳ್ಳೆಯವನು ಪಾಪ, ಇವನಿಗೆ ಬಿಡುಗಡೆ ಯಾವಾಗಲೋ ಏನೋ, ಒಂದು ಸ್ವಲ್ಪ ಆಹಾರ ಆದರೂ ಕೊಡ್ಬೋದಾಗಿತ್ತು. ಆದರೆ ಕೈಗಳನ್ನು ಕಟ್ಟಿರುವಾಗ ತಿನ್ನೋದು ಹೇಗೆ ಅವನು? ಪಾನೀಯ ಕುಡಿಸಬಹುದು ಸುಲಭ, ಆದರೆ ಕುಡಿಸೋರು ಯಾರು? ಸೇವಕರು ಯಾರು ಈ ಕೆಲಸ ಮಾಡೋ ಹಾಗಿಲ್ಲ. ಏಕೆಂದರೆ ಟೆಹುಟಿನ ಕೇಳದೆ ಅದನ್ನೆಲ್ಲ ಕೊಡೋ ಹಾಗಿಲ್ಲ. ಏನು ಮಾಡಬೇಕು? ತಾನು ಕೊಡಬಹುದಾ ಅಂದ್ಕೊಳ್ತಾನೆ. ಸಭಾಂಗಣದ ಮೂಲೆಯಲ್ಲಿ ನೆಲದ ಮೇಲೆ ಒಬ್ಬ ಸೇವಕ ಗೋಡೆಗೆ ಒರ್ಕೊಂಡು ಕೂತಿರ್ತಾನೆ. ಅಪ್ಪ ಇಲ್ಲಿ ಬಾ ಇಲ್ಲಿ ಅಂತ ಕರೀತಾನೆ. ಆತ ಹತ್ರ ಬರ್ತಾನೆ. ಆಗ ಇವನು ಕೇಳ್ತಾನೆ, ಊಟ ಆಯ್ತಾ ಅಂದಾಗ ಆ ಪ್ರಾಕಾರದ ಹತ್ರ ಇದ್ದ ಬಕ್ಕಿಲ ಮತ್ತಿತರರನ್ನು ಆ ಸೇವಕ ನೋಡ್ತಾನೆ. ಇಲ್ಲ, ಅವ್ರದ್ದೆಲ್ಲ ಆದಮೇಲೆ ನಮ್ಮದು ಅಂತಾನೆ. ಅಂದರೆ ಎಷ್ಟೇ ಹಸುವಾಗಿದ್ರೂ ಕೂಡ ಯಜಮಾನ್ರದೆಲ್ಲ ಮುಗಿಯೋವರೆಗೂ ಇವ್ರು ಯಾರೂ ಊಟ ಮಾಡೋ ಹಾಗಿರೋದಿಲ್ಲ. ಆಗ ಇವನು ಹೇಳ್ತಾನೆ, ನನಗೆ ಊಟ ಬೇಡ, ಕುಡಿಯೋಕೆ ಏನಾದ್ರು ತೊಗೊಂಬರ್ತೀಯಾ ಅಂದಾಗ ದ್ರಾಕ್ಷಾರಸ ತಂದ್ಕೊಡ್ಲಾ ಅಂತ ಕೇಳ್ತಾನೆ. ಅಯ್ಯೋ ಬೇಡಪ್ಪ, ಅವೆಲ್ಲ ದೊಡ್ಡವ್ರಿಗೆ ಅಂತ ಹೇಳ್ತಾನೆ ಇಪ್ಯೋವರು. ಮತ್ತೇನು ಕೊಡಲಿ, ಕಿವವ ಕೊಡ್ಲಾ ಅಂತಾನೆ. ಹ್ಞೂ, ಒಂದು ಬಟ್ಲು ಸಾಕಾಗಲ್ಲ ನನಗೆ, ಹೊಟ್ಟೆಲಿ ಏನೂ ಇಲ್ಲ, ಎರಡು ಬಟ್ಲು ತಂದ್ಕೊಡು ಅಂತ ಹೇಳ್ತಾನೆ. ಆ ಪಾನೀಯವನ್ನು ಆ ಸೇವಕ ತಂದು ಕೊಡ್ತಾನೆ. ಕಾವಲು ಭಟ್ರಲ್ಲಿ ಸುಮಾರು ಒಂದು ಅರ್ಧದಷ್ಟು ಜನ ಊಟಕ್ಕೆ ಹೋಗಿರ್ತಾರೆ. ಉಳಿದವರು ಕೂಡ ಬೀದಿ ಮೇಲೆ ಊರಿನ ಮೇಲೆ ಗಮನ ಇಡೋದ್ರಲ್ಲಿ ನಿರತರಾಗಿರ್ತಾರೆ. ಮೆನೆಪ್ಟಾನನ್ನು ಕಟ್ಟಿದ್ದ ಕಂಬ ಅವರಿಂದ ಸಾಕಷ್ಟು ಮರೆಯಲ್ಲಿರುತ್ತೆ. ಆ ಸೇವಕ ತೂಕುಡಿಸ್ತಾ ಇರ್ತಾನೆ. ಅವನಿಗೆ ಇಪ್ಯೂವರ್ ಹೇಳ್ತಾನೆ, ನಂಜ್ಕೊಳಕ್ಕೆ ಏನನ್ನು ತಗೊಂಬರ್ತೀಯಾ ಅಂತ ಹೇಳಿದಾಗ ಸೇವಕ ಆ ಕಡೆ ಹೋಗ್ತಾನೆ. ಇಪ್ಯೂವರ್ ತಕ್ಷಣ ಆ ಕಿವವ ತುಂಬಿದ್ದ ಒಂದು ಬಟ್ಟಲನ್ನು ಎತ್ತುಕೊಂಡು ಮೆನೆಪ್ಟಾನನ್ನು ಕಟ್ಟಿದ್ದ ಕಂಬದ ಕಡೆಗೆ ಸಾಗ್ತಾನೆ. ಅತ್ತ ಇತ್ತ ಒಮ್ಮೆ ಎಲ್ಲ ನೋಡ್ಬಿಟ್ಟು ಮೆನೆಪ್ಟಾನ ತುಟಿಗಳಿಗೆ ಅದನ್ನು ಹಿಡಿತಾನೆ. ಕುಡಿ, ಬೇಗ ಬೇಗ ಕುಡಿ ಅಂತ ಪಿಸುಧ್ವನಿಯಲ್ಲಿ ಹೇಳಿ ಮೆನೆಪ್ಟಾನ್ಗೆ ಕುಡಿಸ್ತಾನೆ. ಮೆನೆಪ್ಟಾನ ತುಟಿಗಳ ಮೇಲೆ ಒಂದು ಮುಗುಳುನಗೆ ಮಿಂಚುತ್ತೆ. ಆತ ಒಂದು ಗುಟುಕನ್ನು ಹೀರ್ತಾನೆ, ಕಣ್ಣು ಮುಚ್ಕೊಳ್ತಾನೆ. ಇನ್ನಷ್ಟು ಕುಡಿ, ಇನ್ನಷ್ಟು ಕುಡಿ ಅಂತ ಬಲವಂತ ಮಾಡಿ ಮೆನೆಪ್ಟಾನನಿಗೆ ಕುಡಿಸ್ತಾನೆ. ಕೊನೆಗೆ ಸಾಕಾಗತ್ತೆ, ಇನ್ನು ಬೇಡ ಅಂತ ತಲೆಯನ್ನು ಅಲ್ಲಾಡಿಸ್ತಾನೆ. ಇನ್ನು ಅವನನ್ನು ಒತ್ತಾಯಿಸ್ತಾ ನಿಲ್ಲೋದು ಅಪಾಯಕ್ಕೆ ಆಹ್ವಾನ ಅಂತ ಇಪ್ಯೂವರ್ಗೆ ಗೊತ್ತಿರುತ್ತೆ. ಹಾಗಾಗಿ ಆತ ತಕ್ಷಣ ತನ್ನ ಪೆಟಾರಿ ಹತ್ರಕ್ಕೆ ಹೋಗ್ತಾನೆ. ಯಾರ ಕಣ್ಗೂ ಬೀಳಲಿಲ್ವಲ್ಲ ಸದ್ಯ ಅಂತ ಹೇಳ್ಬಿಟ್ಟು ಆ ಪೆಟಾರಿಗೆ ಹೊರಗೆ ಕೂತ್ಕೊಂಡು ಮೆನಪ್ಟಾಗೆ ನೀಡಿದ್ದ ಬಟ್ಲಿಂದಲೇ ತನ್ನ ಕಿವವನ್ನ ಕುಡಿಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಎಷ್ಟು ರುಚಿಕರವಾಗಿದೆಯಲ್ಲ ಇದು ಅಂತ ಅನ್ಸುತ್ತೆ. ಅಂದರೆ ಒಬ್ಬ ಹಸ್ಕೊಂಡ ಮನುಷ್ಯನಿಗೆ ಒಂದು ಸ್ವಲ್ಪ ಆಹಾರ ಕೊಟ್ಟಿದ್ದ ಸಮಾಧಾನ ಅವನಿಗೆ ಇದ್ದದ್ರಿಂದ ಮಾಮೂಲು ಕಿವವನೇ ಅವನಿಗೆ ತುಂಬ ಸಮಾಧಾನವನ್ನು, ಸಂತೃಪ್ತಿಯನ್ನು ಕೊಡುತ್ತೆ. ಇನ್ನು ಮೆನಪ್ಟಾನ ಬಿಡುಗಡೆ ಅನ್ನೋದು ಕ್ಷಣ ಮಾತ್ರದಲ್ಲಾಗೋ ಕೆಲಸ ಅಲ್ಲ ಅನ್ನೋದು ಸ್ನೋಫ್ರೂಗೆ ಗೊತ್ತಾಗಿರುತ್ತೆ. ಸ್ನೋಫ್ರೂ ಅನ್ನೋನು ಕೂಡ ಒಬ್ಬ ಜನಸಾಮಾನ್ಯ, ಅವನು ಮೆನೆಪ್ಟಾನ ಗೆಳೆಯ, ಆ ಊರಿನ ಒಬ್ಬ ರೈತ ಅವನು. ಮತ್ತೆ ಕೆಲವಾರು ಜನ ರಾಜಗೃಹಕ್ಕೆ ಹೋಗೋದ್ರಿಂದ ಏನು ಪ್ರಯೋಜನ ಇಲ್ಲ. ಹಾಗಾಗಿ ದಾರಿನಲ್ಲಿ ಸೆಬಕು ಅವನಿಗೆ ಹೇಳ್ತಾನೆ, ಹೀಗಾಗಬಹುದು ಅಂತ ನಾವು ಕನಸಲ್ಲೂ ಎಣಿಸಿರ್ಲಿಲ್ಲ ಅಲ್ವಾ ಅಂತ ಅಂದಾಗ ಸೆಬಕುಗೂ ಕೂಡ ಮಾತು ಕಟ್ಟದ ಹಂಗಾಗಿರುತ್ತೆ. ಅವನು ಹೇಳ್ತಾನೆ, ನಾವು ಒಗ್ಗಟ್ಟಾಗಿರಬೇಕು, ಧೈರ್ಯದಿಂದಿರಬೇಕು ಅಂತ ಹೇಳಿದಾಗ ಆ ರಾಜದ್ರೋಹಿ ಅಂತ ಹೇಳ್ಬಿಟ್ಟು ಮೆನಪ್ಟಾನನ್ನು ಕರ್ಕೊಂಡು ಹೋಗಿ ರಾಜಧಾನಿನಲ್ಲಿ ಸೆರೆನಲ್ಲಿಟ್ಟರೆ ಏನು ಮಾಡೋದು ಅಂತ ಕೇಳ್ತಾನೆ. ಇಲ್ಲ, ಅದಕ್ಕೆಲ್ಲ ಅವಕಾಶ ಕೊಡೋದು ಬೇಡ, ಅವನನ್ನು ನಾವು ಬಿಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಸೆಬೆಕ್ಕು ಹೇಳ್ತಾನೆ. ಊರಿನ ಜನ ಎಲ್ಲ ರಾಜಗೃಹದ ಮುಂದೆ ನಿಂತ್ಕೊಂಡು ಮೆನೆಪ್ಟಾನನ್ನು ಬಿಟ್ಬಿಡಿ ಅಂತ ಕೂಗಿದ್ರೆ ಅದು ಸಾಧ್ಯ ಆಗತ್ತಾ ಅಂತ ಮಾತಾಡ್ಕೊಳ್ತಾರೆ ಇಬ್ಬರು. ಅಲ್ಲಿ ಒಂದೆರಡು ತಾಳೆ ಮರಗಳ ಹತ್ತಿರದಲ್ಲಿರುತ್ತೆ, ಅದರ ಬುಡದಲ್ಲಿ ಸ್ವಲ್ಪ ನೆರಳಿರುತ್ತೆ. ಅಲ್ಲಿ ಸ್ನೋಫ್ರು ಮತ್ತು ಸೆಬೆಕ್ಕು ನಿಂತ್ಕೊತಾರೆ. ಉಳಿದವರು ಕೂಡ ಅಲ್ಲಿ ಗುಂಪು ಕೂಡ್ತಾರೆ. ಮನವಿ ಸಲ್ಲಿಸಿದ ಮೆನಪ್ಟಾನ್ಗೆ ಹೊಡೆದದ್ದು, ಅವನನ್ನು ಕಂಬಕ್ಕೆ ಬಿಗಿದು ಹೊಡೆದಿದ್ದು, ಇದೆಲ್ಲ ಕೂಡ ಅನ್ಯಾಯ. ಈ ವಿಚಾರದಲ್ಲಿ ಆ ಅಂಗಳದಲ್ಲಿ ಸೇರಿದ್ದ ಯಾರಲ್ಲೂ ಭಿನ್ನಾಭಿಪ್ರಾಯ ಇರಲೇ ಇಲ್ಲ.
ಈ ಸುದ್ದಿ ಹಬ್ಬದಾಗ ಊರಿನ ಇತರರು ಕೂಡ, ಏ ಛೇ ಛೇ, ಎಂಥ ಕೆಲಸ ಆಯ್ತಲ್ಲ, ನಮ್ಮ ಮೆನೆಪ್ಟ ಎಷ್ಟು ಒಳ್ಳೆಯವನು, ಅವನು ಹೀಗೆ ಹೊಡೆದಿದ್ದಾರಲ್ಲ ಅಂತ ಗುಸು ಗುಸು ಪಿಸು ಪಿಸು ಮಾತಾಡ್ಕೊಳ್ತಾರೆ. ಯಾರೋ ಕೆಲವರು ಮಾತ್ರ ಮಾತು ಅತಿಯಾಗಿ ಆಡಿದಾನೆ ಅಂತ ಕಾಣುತ್ತೆ, ಅದಕ್ಕೆ ಸರಿಯಾಗಿ ಹೊಡೆದಿದ್ದಾರೆ ಅಂತ ರಾಗ ಹೇಳ್ಕೊತಾರೆ. ಇನ್ನು ಅಷ್ಟೊತ್ತಿಗೆ ನಗಾರಿಯವನು ಬೀದಿಯ ಕೇರಿಗಳಿಗೆ ಭೇಟಿ ಕೊಡ್ತಾನೆ. ಕಂದಾಯ ವಸೂಲಿಯ ಡಂಗೂರಿದ ಜೊತೆಗೇನೆ ಮೆನೆಪ್ಟಾನ ಬಂಧನ ಮಾಡಿದ್ದ ಸುದ್ದಿ ಕೂಡ ಇಡೀ ಊರಲ್ಲಿ ಮೌನವಾದ ಪ್ರಸಾರವನ್ನು ಪಡೆಯುತ್ತೆ. ಜನ ಬೀದಿಗಿಳಿತಾರೆ. ರಾಜಗೃಹದ ಹತ್ರಕ್ಕೆ ಹೋಗ್ಬಿಟ್ಟು ಕೈದಿಯನ್ನು ನೋಡ್ಕೊಂಬರ್ಬೇಕು ಅನ್ನೋ ಕುತೂಹಲ ಕೂಡ ಕೆಲವರಲ್ಲಿ ಇರುತ್ತೆ. ಆಗ ಹತ್ತಿರದಲ್ಲಿದ್ದ ಒಬ್ಬಿಬ್ರು ಹೇಳ್ತಾರೆ, ನೋಡಿ ಅಂಥ ಕೆಲಸ ಮಾಡ್ಲಿಕ್ಕೆ ಹೋಗಬೇಡಿ, ಮಹಾದ್ವಾರ ಮುಚ್ಚಿದ್ದಾರೆ, ಪ್ರಾಕಾರದ ಮೇಲೆ ಬಿಲ್ಲಾಳುಗಳು ಸಿದ್ಧವಾಗಿ ಕೂತಿದ್ದಾರೆ, ಅಲ್ಲಿ ಯಾರು ಸುಳಿಯೋ ಹಾಗಿಲ್ಲ, ಅಲ್ಲಿ ಪ್ರವೇಶನೇ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಈ ಕಡೆ ಭೂಮಾಲೀಕ ಸಿನ್ಯೂಹೆ ಮನೆಗೆ ತನ್ನ ಹೆಂಡತಿಯನ್ನು ನೋಡೋಕ್ಕೆ ಬಂದಿರ್ತಾನೆ. ಕೆಲವರು ಅಲ್ಲಿಗೆ ಓಡ್ತಾರೆ. ಔಷಧಿ ಸೇವನೆಯ ಫಲವಾಗಿ ಗಾಢ ನಿದ್ದೆಯಲ್ಲಿ ಇರೋ ಪತ್ನಿಯನ್ನ ನೋಡ್ತಾನೆ. ರಾಜಗೃಹದಲ್ಲಿ ನಡೆದದ್ದನ್ನ ಅರ್ಚಕನಿಗೆ ಸಿನ್ಯೂಹೆ ಹೇಳಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಅರ್ಚಕ ಅಂತಂದ್ರೆ ಅವನು ದೇವ್ರಿಗೆ ಪೂಜೆ ಮಾಡ್ತಕ್ಕಂತಹ ಪುರೋಹಿತ ಅಷ್ಟೇ ಅಲ್ಲದೆ ಅವನೊಂದು ರೀತಿಯ ವೈದ್ಯ ಕೂಡ ಹೌದು. ಅವನು ತನ್ನ ಮನೆಯಲ್ಲಿದ್ದಂತಹ ಅರ್ಚಕನಿಗೆ ಹೇಳ್ತಾನೆ, ಆ ಮೆನಪ್ಟಾಗೆ ಯಾರ ಮುಂದೆ ಏನು ಮಾತಾಡಬೇಕು ಅನ್ನೋ ಪರಿಜ್ಞಾನ ಇಲ್ಲ, ನೀವು ಎಲ್ಲರೂ ಹೋಗ್ಬಿಟ್ಟು ತಪ್ಪಾಯ್ತು ಕ್ಷಮಿಸಿ ಅಂತ ಕೇಳಿ ಟೆಹುಟಿ ಅವನನ್ನು ಬಿಟ್ಟರು ಬಿಡಬಹುದು ಅಂತ ಹೇಳ್ಬಿಟ್ಟು ಈ ಸಿನ್ಯೂಹೆ ಹೇಳ್ತಾನೆ. ಆಮೇಲೆ ನಿಮ್ಮನ್ನ ಟೆಹುಟಿ ಕೇಳಿದ್ರಪ್ಪ, ಸ್ವಲ್ಪ ಹೊತ್ತು ಬಿಟ್ಕೊಂಡು ಬರಕ್ಕೆ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಸಿನ್ಯೂಹೆ ಸಲಹೆ ತನಗೆ ತಲುಪಿದಾಗ ಸ್ನೋಫ್ರುಗೆ ಸಿಟ್ಟಾಗತ್ತೆ. ತಪ್ಪಾಯ್ತು ಕ್ಷಮಿಸು ಅಂತ ನಾವು ಕೇಳಬೇಕಾ? ತಪ್ಪು ಮಾಡಿದ್ದು ಅವರು, ಕ್ಷಮಿಸ್ಬೇಕಾಗಿರೋರು ನಾವು, ಅಂಥದ್ರಲ್ಲಿ ನಾವು ಏನು ತಪ್ಪು ಮಾಡದೆ ಅವರನ್ನ ನಮ್ಮ ತಪ್ಪು ಕ್ಷಮಿಸಿ ಅಂತ ಕೇಳಬೇಕಾ? ಅದು ಹೆಂಗೆ ಸಾಧ್ಯ ಅಂತಾನೆ. ಆಗ ಸೆಬೆಕ್ಕು ಹೇಳ್ತಾನೆ, ಮೆನೆಪ್ಟಾನನ್ನು ಬಿಟ್ಟರೆ ಮಾತ್ರ ನಾವು ಕಂದಾಯ ಕೊಡ್ತೀವಿ, ಇಲ್ಲಾಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳೋಣ ಅಂತ ಮಾತಾಡ್ಕೊಳ್ತಾರೆ. ಎಲ್ಲ ಜನರಿಗೂ ಈ ಸಲಹೆ ಇಷ್ಟ ಆಗತ್ತೆ. ಸರಿ, ಈ ಗೂಢಚಾರರು ಜನರ ಮಧ್ಯೆನೇ ಇರ್ತಾರೆ. ಜನರ ಈ ನಿರ್ಧಾರ ಅವ್ರಿಗೆ ಗೊತ್ತಾಗತ್ತೆ. ಈ ನಿರ್ಧಾರವನ್ನು ತಗೊಂಡು ಅವರು ರಾಜಗೃಹಕ್ಕೆ ಹೋಗ್ತಾರೆ. ಕಣ್ಣು ಬಿಟ್ಕೊಂಡೆ ಚಾವಣಿ ಕಡೆ ನೋಡ್ತಾ ಮಲ್ಕೊಂಡಿರ್ತಾನೆ ಗೇಬು. ಸರಿ, ಇಪ್ಯೂವರ್ ಬಾಗಿಲು ತಂಟಕ್ಕೆ ಮುಂಚೆ ತಾನೇ ಎದ್ದು ಬಾಗಿಲು ತೆಗಿತಾನೆ. ಸರಿ, ವಾಪಸ್ ಹೋಗ್ಬಿಟ್ಟು ಅವ್ರ ಮಧ್ಯದಲ್ಲೇ ಇರ್ರಿ ಅಂತ ಮತ್ತೆ ಗೂಢಚಾರರಿಗೆ ಹೇಳ್ತಾರೆ. ಗೇಬು ಮಹಡಿ ಮೆಟ್ಲನ್ನ ಹತ್ಕೊಂಡು ಬರ್ತಾ ಇದ್ದಾಗೆ ಟೆಹುಟಿ ಕೇಳ್ತಾನೆ, ಏ ಗೂಢಚಾರರು ಇನ್ನೂ ಬಂದಿಲ್ವಾ ಅಂತ ಕೇಳಿದಾಗ ಅವನು ಕೊಠಡಿ ಒಳಗಡೆ ಹೋಗ್ಬಿಟ್ಟು ಗೆಬು ಹೇಳ್ತಾನೆ, ಪರಿಸ್ಥಿತಿ ಗಂಭೀರ ಆಗಿದೆ ಟೆಹುಟಿ ಅಂತ ಹೇಳ್ತಾನೆ. ಏನು ಅಂತ ಹೇಳಿ, ಗಂಭೀರ ಹೌದು ಅಲ್ವೋ ನಾನು ತೀರ್ಮಾನಿಸ್ತೀನಿ, ನೀವಲ್ಲ ಅಂತ ಹೇಳಿದಾಗ ಇವನು ಹೇಳ್ತಾನೆ, ಊರಿನ ಜನಕ್ಕೆ ಸಿಟ್ಟು ಬಂದಿದೆ, ಮೆನೆಪ್ಟಾನನ್ನು ಬಿಟ್ಟರೆ ಮಾತ್ರ ಕಂದಾಯ ಕೊಡ್ತಾರಂತೆ, ಅದನ್ನು ನಿಮಗೆ ತಿಳಿಸೋಕೆ ಅವರೇ ಇಲ್ಲಿಗೆ ಬರ್ತಾರಂತೆ ಅಂತ ಹೇಳಿದಾಗ ಟೆಹುಟಿಗೆ ಸಿಟ್ಟು ಹೆಚ್ಚಾಗತ್ತೆ. ಕೊಬ್ಬಿದ ಹಂದಿಗಳವರು, ಹುಟ್ಟು ಅಡಗಿಸ್ಬೇಕು, ಬರಲಿ ಬರಲಿ, ಅವ್ರು ನನಗೇನು ಹೇಳ್ತಾರೋ ಹೇಳಿ, ನಾನು ಏನು ಮಾಡಬೇಕೋ ಅದನ್ನು ಮಾಡ್ತೀನಿ ಅಂತ ಹೇಳ್ತಾನೆ. ಅಂದರೆ ಈ ಮೆನೆಪ್ಟ ಒಬ್ಬ ಸಾಮಾನ್ಯ ಮನುಷ್ಯ ಆಗಿದ್ದರೂ ಕೂಡ ಜನಗಳಲ್ಲಿ ಪ್ರಿಯವಾಗಿರ್ತಾನೆ. ಜನರ ಕೈಲಿ ಕಂದಾಯವನ್ನು ಸಂದಾಯ ಮಾಡೋಕ್ಕೆ ಆಗಲ್ಲ, ಸ್ವಲ್ಪ ನೀವು ಕಡಿಮೆ ಮಾಡ್ಕೊಳ್ಳಿ ಅಥವಾ ಸಮಯ ಕೊಡಿ ಅಂತ ಕೇಳಿದಾಗ ಅವನು ಮಾಡಿದ್ದು ದೊಡ್ಡ ತಪ್ಪು ಅನ್ನೋ ಹಾಗೆ ಅವನನ್ನು ಕಂಬಕ್ಕೆ ಕಟ್ಟಿ ಚೆನ್ನಾಗಿ ಹೊಡೆದಿರ್ತಾರೆ. ತಮಗೋಸ್ಕರ ಈ ಥರ ಕೆಲಸವನ್ನು ಮಾಡಿ ಪೆಟ್ಟು ತಿಂದ ಮೆನೆಪ್ಟ ಅಂತ ಹೇಳ್ಬಿಟ್ಟು ಜನ ಕೂಡ ಅವನನ್ನು ಬಿಟ್ಟರೆ ಮಾತ್ರ ನಾವು ಕಂದಾಯ ಸಂದಾಯ ಮಾಡ್ತೀವಿ ಅಂತ ಆ ಅಧಿಕಾರಿಗಳಲ್ಲಿ ಹೇಳೋಣ ಅಂತ ಮಾತಾಡ್ಕೊಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.